ಫೈನಲಿ ಮೈಸೂರಿಗೆ ಬಂದು ಯಾವ್ದೋ ಒಂದು ಪ್ಲೇಸ್ನ ಹುಡ್ಕವ್ರೆ. ಯಾವ್ದು ಅಂತಂದ್ರೆ ಯಾವ್ದಣ್ಣ? ಯಾವ್ದು? ಎಲ್ಲರೂ ಯಾವ್ದು ಅಂತ.
ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to my channel. ಬೇಗ ಎದ್ದು ಹಂಗೆ ಆಚೆ ಬಂದೆ. ಬೇಗ ಅಂದರೆ ನಿಮ್ಮ ಪ್ರಕಾರ ಐದು ಗಂಟೆ, ನಾಲ್ಕು ಗಂಟೆ, ಮೂರು ಗಂಟೆ ಇವೆಲ್ಲ ಅಲ್ಲ. ಬೆಳಗಿನ ಜಾವ ಏಳುವರೆ ಎಂಟು ಗಂಟೆಗೆ ಎದ್ದು ಆಚೆ ಬಂದರೆ ಚಿಕ್ಕಮಂಗ್ಳೂರಲ್ಲಿದ್ದೀನಿ ಅನ್ನೋ ಫೀಲು. ಹಂಗೆ ಅನ್ಕೋಬೇಡಿ, ಬೆಂಗಳೂರಲ್ಲೇ ಇದ್ದೀನಿ. ಇಂಟ್ರೊಡಕ್ಷನ್ ಕೊಟ್ಟು ಎಲ್ಲಿಗೆ ಹೋಗ್ತಿದ್ದೀವಿ ಏನು ಅಂತ ನಾನೇನೂ ಹೇಳಿಲ್ಲ. ಯಾಕಪ್ಪ ಅಂತಂದರೆ ನಾವೆಲ್ಲಿ ಹೋಗ್ತಿದ್ದೀವಿ ಅನ್ನೋದು ನನಗೂ ಸಹ ಗೊತ್ತಿಲ್ಲ. ಇನ್ನು ನಮ್ಮ ಅಣ್ಣಂದಿರು ನನಗೇನು ಅಪ್ಡೇಟ್ಸ್ ಕೊಟ್ಟಿಲ್ಲ, ಅದಕ್ಕೆ ಹೇಳಿಲ್ಲ. ಮುಂದೆ ಹೇಳ್ತೀನಿ ನಾವು, ವೆಯ್ಟ್.
ಜೋಶಲ್ಲಿ ಎಲ್ಲರೂ ನಿದ್ದೆ ಮಾಡ್ಕೊಂಡು ಬಂದರು. ಅಣ್ಣನ ಪಾಡ್ಗೆ ಅಣ್ಣ ಗಾಡಿ ಹೊಡ್ಸ್ಕೊಬಂದು ಟೋಲ್ ಸಿಕ್ಬಿಡ್ತು. ರಿವರ್ಸ್ ಹೊಡ್ಕೊಂಡು ವಾಪಸ್ ಬಂದು ಒಂದು ಅಂಗಡಿ ಕಾಣಿಸ್ತೈತೆ ಆಯ್ತಾ, ಸರಿ ತೋರಿಸ್ತೀನಿ. ಈ ಅಂಗಡಿ ಕಾಣಿಸ್ತೈತಲ್ಲ, ಈ ಅಂಗಡಿಲಿ ಐಸ್ ಕ್ರೀಮು ಟೀ ಎಲ್ಲ ತಗೊಂಡು ಕುಡಿತಾವ್ರೆ. ಇಲ್ಲಿ ಅವ್ರು ತಡೀರಿ ಅಣ್ಣಂದಿರು. ಹಾರ್ ಹಾರ್ಗ ಕೂಕ ನಾನು ಪಾಡ್ ನಾನು ಐಸ್ ಕ್ರೀಮ್ ತಿಂತಾ ಇದ್ದೀನಿ. ಇನ್ನೊಂದು ಇಲ್ಲಿ ಇಂಟ್ರೆಸ್ಟಿಂಗ್ ವಿಷಯ ಏನಪ್ಪ ಅಂತಂದ್ರೆ, ಮೈಸೂರಿಗೆ ಹೋಗ್ತಾ ಇದ್ದೀವಿ. ಮೈಸೂರಲ್ಲಿ ಯಾವ ಪ್ಲೇಸ್ ನೋಡಕ್ ಹೋಗ್ತಾ ಇದೀವಿ ಅಂತ ಗೊತ್ತಿಲ್ಲ ಆಯ್ತಾ. ನೋಡೋಣ ಯಾವ ಪ್ಲೇಸ್ಗೆ ಹೋಗ್ತೀವಿ ಅಂತ. ಆ ಪ್ಲೇಸ್ಗೆ ಹೋಗಿ ಅದ್ಯಾವುದು ಅಂತ ನೋಡೋಣ. ಟೈಮು ಎಷ್ಟು ಗೊತ್ತು ಇವಾಗ? ಟೈಮು ಒಂದೇ ಹದಿನಾರು.
ಬೆಳಗ್ಗೆ ನೋಡಿದ್ರೆ ಚಿಕ್ಕಮಗಳೂರು ಅನ್ನಿಸ್ತು. ಇವಾಗ ಕಾರಲ್ಲಿ ಮಲ್ಕೊಂಡು ಕಂಡುಬಿಟ್ರೆ ತಿರುಪತಿಗೆ ಬಂದ್ಬಿಟ್ನೇನಪ್ಪ ಅಂತ ಅನ್ನಿಸ್ತು.
ಏ ಒಂದೇಳ್ರಿ ಪಾಪ. ಝೂ ಕಡೆ ಲೆಫ್ಟ್ ಸೈಡ್ ತೆಗ್ಸ್ತವ್ರೆ.
ರೈಟಾ ಲೆಫ್ಟಾ?
ಏನು ಬಿಟ್ಟೆ, ಅದಕ್ಕೆ ನಾನು ಹಾಕಿದ್ದೀನಿ. ಆಮೇಲೆ ಟೈಮಿಂಗ್ಸ್ ತಗೊಳ್ಳಿ.
ಬೋಟಿಂಗ್ ಅದೆಲ್ಲ ಅಂದ್ರೆ
ಗೈಸ್, ಫೈನಲಿ ಮೈಸೂರಿಗೆ ಬಂದು ಯಾವ್ದೋ ಒಂದ್ ಪ್ಲೇಸ್ ನ ಹುಡ್ಕವ್ರೆ. ಯಾವ್ದು ಅಂತಂದ್ರೆ ಯಾವ್ದಣ್ಣ? ಯಾವ್ದು? ಎಲ್ಲರೂ ಯಾವ್ದು ಅಂತ ಕಾರಂಜಿ ಕೆರೆ.
ಕಟ್ಟಿಸಿದರು. ಈ ಕೆರೆಯ ನೀರನ್ನು ಬಟ್ಟೆ ಒಗೆಯುವುದಕ್ಕೆ, ಕುಡಿಯುವುದಕ್ಕೆ ಹಾಗೂ ದನಕರುಗಳನ್ನು ತೊಳೆಯುವುದಕ್ಕೆ ಬಳಸಲಾಗುತ್ತಿತ್ತು. ಈ ಕೆರೆಯನ್ನು ಮೈಸೂರು ಮೃಗಾಲಯ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ತನ್ನ ವಶಕ್ಕೆ ಪಡೆದುಕೊಂಡು ಬೇಲಿ ಹಾಕಿ ಭದ್ರಪಡಿಸಲಾಯಿತು. ಈ ತೊಂಬತ್ತು ಎಕರೆ ಪ್ರದೇಶವು ಹತ್ತಿರದ ಚಾಮುಂಡಿ ಬೆಟ್ಟದಿಂದ ಎರಡೂವರೆ ಕಿಲೋಮೀಟರ್ ನೀರುಣಿಸುವ ಕಾಲುವೆ ಹಾಗೂ ಏಳ್ನೂರ ನಲವತ್ತೈದು ಹೆಕ್ಟೇರ್ ಜಲಾನಯನ ಪ್ರದೇಶವನ್ನು ಹೊಂದಿದೆ.
ಮಕ್ಕಳ ಆಟದ ಮೈದಾನ. ಅಂಡ್ ಇಲ್ಲಿ ಏನಪ್ಪಾ ಅಂತಂದ್ರೆ ಇನ್ನೊಂದ್ ಸ್ವಲ್ಪ ಇಂಪ್ರೂವ್ ಆಗ್ಬೇಕು. ಅಂದ್ರೆ ಫುಡ್ ಕೋರ್ಟ್ ಮಾಡ್ತಿದ್ದಾರೆ, ಇನ್ನ ಏನೋ ಒಂದ್ ಸ್ವಲ್ಪ ಕಟ್ತಾ ಇದ್ದಾರೆ. ಜನಸಂಖ್ಯೆ ಜಾಸ್ತಿ ಆಗಿ ಮೇ ಬಿ ಇನ್ನೆಲ್ಲ ಬೇಗ ಇಂಪ್ರೂವ್ ಮಾಡಬಹುದು. ಇದು ಬೋಟಿಂಗ್ ಪಾಯಿಂಟ್ ಸ್ಟಾರ್ಟ್ ಆಗ್ತಿದೆ, ಸೊ ನಾವ್ ಅಲ್ಲಿ ಹೋಗ್ತಾ ಇದ್ದೀವಿ. ಅಂಡ್ ಇನ್ನೊಂದೇನಪ್ಪಾ ಅಂತಂದ್ರೆ, ದಯವಿಟ್ಟು ಈ ಮುಖಾಂತರ ಹೇಳ್ತೀನಿ, ಇನ್ ಕೇಸ್ ಯಾರಾದ್ರೂ ಬಂದ್ರೆ ಇಲ್ಲಿಗೆ ಯಾವುದೇ ತರ ಪ್ರಕೃತಿ ಹಾಳು ಮಾಡಬೇಡಿ, ಅದೊಂದೇ ವಿನಂತಿ.
ಹಾ ಸರಿ, ಟಿಕೆಟ್
ಯಾರಾದ್ರೂ ಬೋಟಿಂಗ್ ಹೋಗೋರು ಇದ್ರು ಪ್ಯಾರಾಮೌಂಟ್.
ಹಿಂದೆ ಕತ್ತಲೆ. ಅಯ್ಯ
ನಮ್ ಮೂರ್ ಜನ ಅಷ್ಟೇ ಒಳ್ಳೆಯವರು, ಕಾನೂನಿನ ವಿರುದ್ಧವಾಗಿ ಹೋಗಿಲ್ಲ.
ಹ್ಮ್
ಇವ್ರಿಗೆ ಡಿ ಎಲ್ ಇದ್ರು ಹೋಗಿಲ್ಲ, ನಂಗ್ ಡಿ ಎಲ್ ಇಲ್ಲ, ನಾವ್ ಹೋಗಿಲ್ಲ.
ಇವ್ರಿಬ್ರು ಕೂಡ ಏನಿಲ್ಲ.
ಅವರು ಡಿ ಎಲ್ ಇಲ್ಲ ಅಂದ್ರೂ ಹೋಗೋರು ಇಬ್ರು ತುಳಿತಾರವ್ರು. ಅದಕ್ಕೆ ಇನ್ನ ಏನಣ್ಣ ಮೂವೇ ಆಗ್ತಾ ಇಲ್ಲ.
ಇಲ್ಲೇ ಅಯ್ಯ ಅಲ್ಲೇ ಅಲ್ಲಿ ನೋಡಿ, ಒಬ್ಬ ಎಣ್ಣೆ ನೋಡಿ ಹೆಂಗ್ ಬಿಡ್ತಾರಲ್ಲ.
ಬದುಕುಲ್ಲ ಅದ್ನ ವರ್ಷ ಇಲ್ಲ ಬಾತ್ಕೋಳಿ ವೆರೈಟಿ ಅತಿ ಅಷ್ಟೊಂದು ನೋಡೋದು.
ಕೇರಳದವರು ಸೊನೆ ಹಿಡ್ಕೊ, ಅನೇ ಹಿಡ್ಕೊಂಡ್ ಕುಯ್ಯನ್ ಸಂಗೆ.
ಏ ಆನ್ the way ಹೋಗ್ತಾ ಉಪ್ಪು ಖಾರ ರೆಡಿ ಇರ್ತೈತೆ.
ಹಾ.
ಬಂದು ಹಿಡ್ಕೊಂಡ್ಬಿಡ್ಬೇಕಂತ ಟಕ್ಕಂತ ಹಾರ್ಸನದ.
ಕೊಕ್ಕರೆ
ನನ್ನ ಕೈ ಸುಮ್ಮನಲ್ಲ, ನಿನ್ನಂತರ ಎಷ್ಟೋ ಜನ ನೋಡ್ಬಿಟ್ಟಿದ್ದೀನಿ ನಾನು.
ಇಲ್ಲ, ಸ್ಟಾರ್ಟಿಂಗ್ ಅಳ್ಳಾಡ್ತು.
ಆಮೇಲೆ ಗೊತ್ತಾಯ್ತು ನಿನ್ ಕೈಲಿ ಆಗಲ್ಲ ಅಂತ.
ಅದೇ ನಿನ್ನಂತರ ಎಷ್ಟೋ ಜನ ನೋಡ್ಬಿಟ್ಟಿದ್ದೀನಿ ನೋಡುವಂತ.
ಬ್ಯಾಟಿಂಗ್ ಅಳ್ಳಾಡ್ತು ಬರ್ತದೆ ಹತ್ರಕ್ಕೆ ಅಂತ.
ಲೋ, ಇದೆಲ್ಲ ಪದೊಳಗೆ ಬೀಸ್ಬಿಟ್ರಲ್ಲ.
ಕಿತ್ತೇಸಿ ಅಣ್ಣ. ಏ ಇದು ಅಯ್ಯಪ್ಪ ಸ್ವಾಮಿ ಇದ್ರಲ್ಲಿ ಅಣ್ಣ, ಇದು ಜಾಸ್ತಿ ಬೆಳಿತಾರೆ.
ಹ್ಮ್ ಹೌದಾ?
ಹಾ, ಅಯ್ಯಪ್ಪ ಸ್ವಾಮಿ ದೇವಸ್ಥಾನಗಳಲ್ಲಿ.
ಸರಿಯಾಗದ ಒಂದ್ ಐದು ಕೆಜಿ ಮೂರ್ ಕೆಜಿ ಬರ್ತಕಣ ಕುಯ್ದ್ರೆ.
ಏನು ಏ ಜಾಸ್ತಿ ಬರ್ತದೆ, ಐದಾರು ಐದಾರು ಕೆಜಿ ಬರ್ತದೆ.
ಮತ್ತು ಇದು ಕುಕ್ಕತ್ತಪ್ಪ ಮಚಾಲೆ ಐದ್ ಕೆಜಿ ಅಂತ ಮಿಸ್ಸಿಲ್ಲ.
ಎಷ್ಟೋ ವರ್ಷದಿಂದ ಇಲ್ಲೇ ಇರ್ಬೇಕು, ವಯಸ್ಸಾಗಿದೆ ಅದಕ್ಕೆ.
ಬೋರ್ಡ್ ಹಾಕಿರೋ ಮೊದ್ಲೇ. ಓಯ್ ಹೋಗ ಒಂದ್ ಕೂಗಕ್ಕ
ಯಾರೋ ಮೂವತ್ತು ರೂಪಾಯಿ ಕೊಟ್ಟು.
ಹಾ
ಫೋಟೋ ಕ್ಲಿಕ್ ಮಾಡ್ರ ಯಾರಾದ್ರಲ್ಲಿ.
ಅಲ್ಲಿ ನೋಡ್ರ ನೋಡ್ರ ಒಬ್ಬೊಬ್ರು ಏನ್ ಚೆನ್ನಾಗ್ ಕಾಣಿಸ್ತಾವ್ರೆ.
ಶೀಲಾ, ನೀನ್ ಬರ ಮುಂದೆ.
ನಾನಿರೋದ್ ಕಷ್ಟ. ನೆಕ್ಸ್ಟ್ ಶೂಟ್ ಎಲ್ಲಾರು ವಿಡಿಯೋ ಮಾಡ್ಬಿಡೋಣ ಒಂದು ಶೂಟು.
ಹಾ ಹಾ
ಆಮೇಲೆ ಅವನ ಹಬ್ಬನ್ ಮಾಡು, ಇಲ್ಲ ಸೆಲ್ಫಿ ವಿಡಿಯೋ ಮಾಡ್ಕೊ.
ನೋಡಿ ಫ್ರೆಂಡ್ಸ್, ಇವನೆಲ್ಲ ಫೋನಲ್ಲಿ ಬ್ಯುಸಿ ಆದ್ರೆ ಇವನು ಗಲಾಟೆ ಮಾಡೋದ್ರಲ್ಲಿ ಬ್ಯುಸಿ ಆಗವನೆ.
ನಾನ್ ರೀಲ್ಸ್ ಮಾಡಕ್ ರೀಲ್ಸ್ ಹುಡುಕ್ತಾ ಇದ್ದೀನಿ. ಎಸ್, ಇವಾಗ ನಾವು ಬಂದಿರೋದು ಸ್ನೋ ಸಿಟಿ.
ಹತ್ತು ರೂಪಾಯಿ ನೀನ್ ಯಾಕೆ ಅಲ್ಗೋಗಿದೆ ಶೀಲಾ?
ಫುಲ್ ಕಾಣಿಸ್ಬೇಕು.
ಏನಿಲ್ಲ ಇಲ್ಲಿ ಕಾಣ್ ನೋಡ್ ಗೊತ್ತಾಯ್ತು. ಏನ್ ಮಿಷನ್ ಅಂದ್ರೆ ಏನು ಅಂದ್ರೆ ಕಣ್ಣಿಗೆ ಇದು ಕೊಟ್ಬಿಡ್ತದೆ ಲೈಟ್
ಹಾ ಇದಾ?
ಅದು ನಾನು ಹೇಳಿದ್ರು
ತಗೊಂಡ್ರೆ ನಿಮಗೆ ತ್ರೀ ಡಿ ಎಫೆಕ್ಟ್ ತರ ಫೋಟೋಸ್ ಬರುತ್ತೆ. ಈ ತರ ಪೋಸಸ್ ಅಲ್ಲಿ ನೀವು ನಿಂತ್ಕೊಳ್ಳಿ, ಮೊಬೈಲ್ ಕ್ಯಾಮ್ರಾ ಓಪನ್ ಮಾಡಿ.
ಸಿಕ್ಕಾಪಟ್ಟೆ ಚೆನ್ನಾಗಿದೆ three D photo. Yes, three D ಸಖತ್ತಾಗಿದೆ. ಮುಂಚೆ ಪೋಸ್ಟ್ ತಗೊಂಡ್ ರೆಡಿ ಆಗಿದ್ ಮನುಷ್ಯ.
ಸರ್ ಒಬ್ಬರೇ ಕ್ಯಾಮ್ರಾ ಹಿಡ್ತಿದ್ದಾರೆ.
ಅದಕ್ಕೆ.
ನಾವು ಮೈಸೂರು ಮೈಸೂರಲ್ಲಿರುವಂತ ಐಲ್ಯೂಷನ್ಗೆ ಬಂದಿದ್ದೀವಿ. ಇಲ್ಲಿರುವಂತ ಪ್ರತಿಯೊಂದು ಸ್ಟಾಫ್ಸ್ ಯಾವ ತರ ರಿಯಾಕ್ಟ್ ಮಾಡ್ತಾರೆ ಅಂತಂದ್ರೆ, ಬಂದಿದ ತಕ್ಷಣ ಅವ್ರ ಜವಾಬ್ದಾರಿ ಏನಿದೆ ಪ್ರತಿಯೊಂದನ್ನು ನಿಭಾಯಿಸ್ತಾರೆ. ಫೋಟೋಸ್ಗಾಗ್ಲಿ ಏನಕ್ಕಾಗ್ಲಿ ಸಖತ್ತಾಗಿ ಏನೋ ನಮ್ಮನೆ ಜನ ತರನೇ ಹೆಲ್ಪ್ ಮಾಡ್ತಾರೆ. ನಾವ್ ಯಾರೋ ಕ್ಯಾಮ್ರಾಸ್ ತಗೋ ಫೋಟೋಸ್ ತಗೋಬೇಕು ಅಂತಂದ್ರೆ ಅವರು ಜಾಯ್ನ್ ಆಗಿ ತೆಗಿತೀನಿ ಬನ್ನಿ ಅನ್ನೋ ತರ. ಬೇರೆ ಕಡೆ ಹೋಗಿರೋ ಕಡೆ ನಾನು ಈ ತರ ಎಲ್ಲ ಸ್ಟಾಫ್ನ ನಾನು ನೋಡಿಲ್ಲ. ಅವ್ರಾಯ್ತು, ಅವ್ರ ಕೆಲಸ ಆಯ್ತು. ಬಟ್ ಇಲ್ಲಿರೋ ಈ ನಾಲ್ಕು ಜನ ಏನಿದ್ರಲ್ಲ ಸಖತ್ತಾಗಿ ಸಪೋರ್ಟ್ ಮಾಡಿದ್ರು. ನೀವ್ ಯಾರು ಬಂದ್ರೆ ಇವ್ರು ಏನೋ ಖಂಡಿತವಾಗ್ಲೂ ಹೆಲ್ಪ್ ಮಾಡ್ತಾರೆ. ಬನ್ನಿ ಆಯ್ತಾ? Thank you, bye bye, thanks for. First mirror ನಾನೇ. ಹಾ, ಅಫ್ಕೋರ್ಸ್. Guys, safety purpose torch torch on ಮಾಡ್ಕೊಂಡಿರ್ತೀನಿ. ಎಲ್ಲೆಲ್ಲೂ ನಾವೇ ಇರ್ತೀವಿ.
ಸೂಪರ್ ಆಗಿದೆ, ಬನ್ನಿ ವಿಸಿಟ್ ಮಾಡಿ.
ಅಲ್ಲೆಲ್ಲ ನೆನೆಸ್ಕೊಂಡ್ ಅಂಕಲ.
ಸೈಡು ಎಲ್ಲಿ ಹೋಗ್ತಿದೀವಿ ಅಂತ ಗೊತ್ತಾಗಲ್ಲ.
ಪಟೇಲ ಪಟೇಲ
ಎಲ್ಲ ಇಲ್ಲೇ ಅವರು. ಎಕ್ಸ್ಪೀರಿಯನ್ಸ್ ಹೆಂಗಿದೆ ಅಣ್ಣ?
ಕೊನೆದು ಸೂಪರ್ ಆಗಿದೆ.
ಎಕ್ಸ್ಪೀರಿಯನ್ಸ್ ಹೆಂಗಿದೆ ಇಲ್ಲಿ?
ಇದು ಎಕ್ಸಿಟ್ ಅಷ್ಟೇ.
ಅಯ್ಯೋ, ಎಕ್ಸಿಟ್ ಅಲ್ಲೇ ಹೋಯ್ತಾರೆ ಆಚೆ ಒಳಗಡೆ.
ಅಲ್ಲಿ ಅಲ್ಲಿ ಇನ್ನೊಂದ್ ಕಡೆಯಿಂದ ಇದಿರ್ಬೇಕು ಅನ್ಸುತ್ತೆ ಮೇ ಬಿ. ಎಕ್ಸಿಟ್ ಇದ್ರೆ ವಾಪಸ್ ನೋಡ್ಬಚ್ಚ ಹುಡಿಕೊಂಡು.
ಎಸ್ ಆಯ್ತು ಅಂತ ಅನ್ಕೊಂಡು, ಬಟ್ ಇಲ್ಲಿ ಸ್ಟಾರ್ಟ್.
ನಿಧಾನ ನಿಧಾನ.
ಓಕೆ, ಎಲ್ಲಿದ್ದೀರಾ?
ಇಲ್ಲಿ ಇಲ್ಲಿ ಶೀಲಾ, ಇಲ್ಲಿ ಇಲ್ಲಿ ಸಿಲ್ವಾ ಕ್ಯಾಮ್ರಾ.
ಎಸ್, ಚೆನ್ನಾಗಿದೆ. ಆಕ್ಚುಲಿ ಕೆಳಗಡೆ ನೋಡು ಸಿಕ್ಕಾಪಟ್ಟೆ ಭಯ ಆಗುತ್ತೆ ಅಲ್ವಾ?
ಹಾ
ಫೋನ್ ಫೋನಲ್ಲಿ ತಗೋಬೇಕು,
ತೆಗೆಯಲಿ.
ಫೋನಲ್ಲಿ ತಗೋಬೇಕು. ಇದು ಫ್ಲಾಶ್ ಅಲ್ಲ.
ಓ ಮೈ ಗಾಡ್, ಒಬ್ಬೊಬ್ರು ಹೋಗಿ ನಾನು ಲಾಸ್ಟ್. ಹಂಗೆ ಎಲ್ಲ ಹಿಂದೆ ನೋಡಿ, ಹಿಂದೆ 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 ನೋಡಿ. ಸಖತ್ತಾಗಿದೆ. ಏ ತೆಗಿರೋ ತೆಗಿರೋ. ಇದನ್ನ ಮುಗಿಸ್ಕೊಂಡ್ ಬಂದು ಇವಾಗ ಇಲ್ಲಿ ಹೋಗೋಕೆ ಮಾತಾಡ್ತಾ ಇದ್ದಾರೆ.
ಚಿಕ್ಕ ಮಕ್ಳು ಮಾತ್ರ
ಚಿಕ್ಕ ಮಕ್ಳಿಗ್ ಮಾತ್ರ ಅಂತ.
ಇಲ್ಲ ಗಾಡ್ ಮಾಡಿ ಚೆನ್ನಾಗಿರುತ್ತೆ ನೆಗೆಯೋದು ಹಿಂಗೆ. ಹಾ
ಎಸ್, ಕ್ಯಾಮ್ರಾಮ್ಯಾನ್ ಮುಸ್ತಫಾ ಅವಾಗ ಅವಾಗ ಗ್ಯಾಪ್ ಅಲ್ಲಿ ಫೋಟೋ ತೆಗಿತಾವ್ರೆ. ಜೈ. ಇವಾಗ ಅಣ್ಣ ಏನಿದು? ಹಾ, ಸ್ನೋ ಸಿಟಿ ಮುಗೀತು. ಸ್ನೋ ಸಿಟಿಗೆ ಹೋಗಿಲ್ಲ ಆದ್ರೆ.
ಅವೆಲ್ಲ ಹೇಳ್ಬಾರ್ದಪ್ಪ ಇದ್ರಿ ಅಂದ್ಬಿಟ್ಟು ನೀವು.
ಹಾ, ಸ್ನೋ ಸಿಟಿಗೆ ಹೋಗಿಲ್ಲ, ಟಿಕೆಟ್ ಜಾಸ್ತಿ ಇಟ್ಟಿದ್ರು, ನಮ್ಗೆ ಹೋಗಕ್ಕಾಗಿಲ್ಲ.
ನಾವು ಬಡವ್ರ ಮಕ್ಕಳು, ನಮ್ ರೇಂಜ್ ನಾವು
ನಮ್ ರೇಂಜ್ ನಾವ್ ಹೋಗಿದೀವಿ. ಅಂಡ್ ನೆಕ್ಸ್ಟ್ ಇವಾಗ ಫಿಶ್ ವರ್ಲ್ಡ್ ಹೋಗ್ತಾ ಇದೀವಿ.
ಅಂದ್ರೆ ಅದು ಪ್ಲಾನ್ ಇಲ್ಲ, ಪ್ಲಾನ್ ಇದ್ದಿದ್ರೆ ಅದಕ್ಕೆ ಹೋಯ್ತಿದ್ದು.
ಎಸ್, ಬ್ಯಾಕ್ ಗ್ರೌಂಡ್ ಅಲ್ಲಿ ಅವ್ರು ಏನ್ ಹೇಳ್ತಾರೋ ಅದನ್ನ ಕ್ಯಾಚ್ ಮಾಡ್ಕೊಳ್ಳಿ ಅಷ್ಟೇ, ಅದನ್ನೆಲ್ಲ ರಿಪೀಟ್ ಹೇಳಕ್ಕಾಗಲ್ಲ. ಇತ್ತು ಅಂತ ಹೊರಡೋ ಟೈಮಲ್ಲಿ ಇವ್ರಿಬ್ಬರದು ಫೋಟೋ ಶೂಟ್ ಸ್ಟಾರ್ಟ್ ಆಗೈತೆ. ಏನೋ ಬಗ್ ಬಗ್ ನೋಡ್ತವ್ರೆ. ಅಣ್ಣನ ಜಾಯಿನ್ ಆಗ್ತಾವನ. Fish world. ಏನಾಯ್ತಣ್ಣ? ಏನು? ಎಸ್, ಫಿಶ್ ವರ್ಲ್ಡ್ ಕ್ಲೋಸ್ ಆಗಿದೆ. ಹಾ, ಸೊ ಇದು ಕ್ಯಾನ್ಸಲ್. ನೆಕ್ಸ್ಟ್ ಎಲ್ಲ ಹೋಗ್ತೀವಿ ಅನ್ನೋದನ್ನ ನೋಡುವ. ಫಾರ್ವರ್ಡಿಂಗ್ ವಿಡಿಯೋ ಅಲ್ಲಿ ನೋಡಿ, ಸ್ಕಿಪ್ ಮಾಡಬೇಡಿ.
ನಮಗೆಲ್ಲ ಎಷ್ಟು ಭಾರ ಆಗಿತ್ತಂತಂದರೆ ಹೊಟ್ಟೆ ಬೇರೆ ಹಸಿತಿತ್ತು. ಎಂಪೈರ್ ಹತ್ರನೇ ಹೋಗಿ ಫುಡ್ ಆರ್ಡರ್ ಮಾಡಿ ಕಾರಲ್ಲಿ ಕೂತ್ಕೊಂಡು ವೆಯ್ಟ್ ಮಾಡ್ತಿದ್ದೋ ಆಯಿತಾ.
ಇದೇ ಗುರು, ಎಲ್ಲೇ ಹೋದ್ರು ಇದೇ ಬರ್ಬೇಕು ಅನ್ಸುತ್ತೆ.
ಊಟ ಬಂದು ಕಲೆಕ್ಟ್ ಮಾಡಿಕೊಂಡು ಊಟ ಮಾಡೋಣ ಅಂತ ಬಂದು.
ಮುಂದಕ್ಕೆ ಮತ್ತೆ ಇಲ್ಲಿ ಸಮಯ ಇರತ್ತಕ್ಕೆ. ಹಾ, ಇಲ್ಲಿ ರೋಡ್ ಕಾಣ್ದಂಗಿಲ್ಲ
ಎಂತ ಮರ್ಯಾದೆ.
ಅಣ್ಣ. ಕೆಳಕ್ಕೆ, ಇದು ಕೆಳಕ್ಕೆ, ದೇವ್ರ ಕೆಳಕ್ಕೆ,
ಈ ಹೈವೇ ಇದ್ರಲ್ಲಿ ಹೊಟ್ಟೆ ಹಸ್ತಿರೋ ಇದಕ್ಕೆ ಕುತ್ಕೊಂಡು ಊಟ ಮಾಡಕ್ ಬಂದಿದೀವಿ.
ದೇವ್ರ ಕೆಳಕ್ಕೆ ಹೋಗ್ಬೇಕು ಮಚ್ಚ.
ನಾವೆಲ್ಲ ಯಾಕೆ ಹಿಂಗ್ ಕೂತಿದೀವಿ?
ಶಿಷ್ಯ ಫುಲ್ಲು ಹಿಂಗೆ ಕೊಟ್ಬಿಟ್ಟನೆ.
ಅದಕ್ಕೆ ಅಪ್ಪ ನಾವ್ ಹೇಳೋದು, ಎಲ್ಲ ರೆಡಿ
ಒಂದು,
ಫೋನ್ ಕೊಟ್ಟಿದ್ವಾ?
ಇರುತ್ತೆ.
ಎರಡು,
ಫೋನು
ಬರ ಕೇಳಿದ್ದೀರಿ.
ಮೂರು
ಬುಕ್ ಆಗಿದೆ. ಇದು ಆ ಪಾರ್ಟ್ನರ್ ಅವನು ಬೈಕನ್ನು ಅಸೈನ್ ಆಗಿಲ್ಲ.
ಅಂಡ್ then ನಾಲ್ಕು, ಐದು. ಎಸ್,
ಹ್ಮ್.
ಇದಾಗಲೇ ಮೊಸರು ಹಾಕೊಂಡು ತಿಂತಾ ಇದ್ರೆ.
ಹ್ಮ್.
ಎಲ್ಲರದು ಊಟ ಆದಮೇಲೆ ಮೈಸೂರಿಂದ ಹೊರಟು ಬ್ಯಾಕ್ ವಾಟರ್ ನೋಡೋಣ ಅಂತ ಹೊರಟು. ರೂಟೆಲ್ಲ ಮಿಸ್ಸಾಗಿ ಎಲ್ಲೆಲ್ಲೋ ಹೆಂಗೆಂಗೋ ಹೋಗಿ ಫೈನಲಿ ಲೇಟಾದ್ರು ಸರಿ ಬ್ಯಾಕ್ ವಾಟರ್ ನೋಡೋಣ ಅಂತ ಬ್ಯಾಕ್ ವಾಟರ್ಗೆ ಬಂದು.
ವರ್ಗೂ ಐತೆ ನೀರು ಅಲ್ಲಿ.